ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ರೂಪ ಕೆಚ್ಚದೆ ಕನ್ನಡತಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ಇವತ್ತು ಸುಮ್ಮನೆ ಈಗ ಹೋಗ್ತಾ ಇದ್ದೆ. ಈಗ ತಾನೇ ಗೌರ್ಮೆಂಟ್ ಸ್ಕೂಲ್ ಹುಡುಗರೆಲ್ಲ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಸೇರಿಸಿ ಒಂದು ಫನ್ ಆಗಿರೋದು, ಅವ್ರಿಗೆ ಈಸಿ ಆಗಿರೋಂಥ ಒಂದು ಕ್ವಶನ್ಸ್ನ ಕೇಳಿ ಅವ್ರು ಖುಷಿ ಪಡ್ಸೋಕ್ಕೆ ಚಾಕ್ಲೇಟ್ನ ಕೊಡೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಯ್ ಎಲ್ರು ಎಲ್ಲರೂ. ಎಲ್ಲರ ಹೆಸರು ಕೇಳೋದಕ್ಕಾಗಲ್ಲ, ತುಂಬಾ ಜನ ಇದ್ದಾರೆ. ಸೊ ನಮ್ಮ ದೇಶದ ಪ್ರಧಾನಮಂತ್ರಿ ಗೊತ್ತಾ ಯಾರು?
ಹೇಳ್ರಿ ಹೇಳ್ರಿ.
ಜೋರಾಗೆ. ಸೂಪರ್. ಅಂದ್ರೆ ಎಲ್ಲರಿಗೂ ಗೊತ್ತಿದೆ ನರೇಂದ್ರ ಮೋದಿ ಸರ್ ಅಲ್ವಾ? ಅವ್ರಂದ್ರೆ ಇಷ್ಟನಾ? ನೋಡ್ರ, ಮೊದಲನೇ ಕ್ವಶನ್ ಕೇಳ್ತೀನಿ, ಯಾರಿಗ್ ಗೊತ್ತಿದೆ ಕೈ ಎತ್ತಬೇಕು, ಓಕೆನಾ?
ಕೈ ಹತ್ರ.
ಆಮೇಲೆ ನಾನು ಹೇಳ್ದವರು ಆನ್ಸರ್ ಹೇಳ್ಬೇಕು, ಅವರಿಗೆ ಒಂದು ಚಾಕ್ಲೇಟ್, ಓಕೆನಾ? ಲಾಲಿಪಾಪು. ಮೊನ್ನೆ ಸ್ವತಂತ್ರ ದಿನಾಚರಣೆ ಆಯ್ತಲ್ವಾ, ಆಗಸ್ಟ್ 15. ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿದಂತ ಇಸ್ವಿ ಎಷ್ಟನೇ ವರ್ಷ?
78.
ಅಲ್ಲ ಅಲ್ಲ, ಕೈ ಎತ್ತಬೇಕು, ಕೈ ಎತ್ತಬೇಕು. ಒಂದ್ ನಿಮಿಷ. ಹೇಳಪ್ಪು.
78.
ಏನ್ 78? 78ನೇ ವರ್ಷದಲ್ಲ ನಾನು ಹೇಳ್ತಿರೋದು, ಯಾವ ವರ್ಷದಲ್ಲಿ ನಮ್ಗೆ ಸ್ವತಂತ್ರ ಸಿಕ್ತು ಭಾರತಕ್ಕೆ?
ಯಾವ ಇಯರ್?
ವರ್ಷ ಯಾವ ವರ್ಷದಲ್ಲಿ ಹೇಳ್ರ?
ಇವನು ಹೇಳ್ತಾರೆ ನೋಡ್ರಿ ಇವನು.
ಹೇಳು ಚಿನ್ನಿ,
1947.
ಮುಂದೆ ಬಾ. ಏನು ಆನ್ಸರ್?
1947.
1947 ಆಗಸ್ಟ್ 15 ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ತಾ, ಹೌದಾ? ಓಕೆ, ಎಲ್ಲರೂ ಸೇರಿ ಅವನಿಗೆ ಒಂದು ಚಾಕ್ಲೇಟ್ ಕೊಡೋಣ. ಅಂಬರೀಷ್ ಕೊಡಿ. ಬಾ, ಮುಂದೆ ಬಾ.
ಆನ್ಸರ್ ಯಾರು ಹೇಳ್ತಾರೆ ಅವ್ರಿಗೆ ಮಾತ್ರ ಚಾಕ್ಲೇಟ್.
ಆನ್ಸರ್ ಯಾರು ಹೇಳ್ತಾರೋ ಅವ್ರಿಗೆ ಮಾತ್ರ ಲಾಲಿಪಪ್ಪು, ಓಕೆನಾ?
ಇನ್ನ ಕೇಳ್ತಾರೆ ನೆಕ್ಸ್ಟ್.
ಇಲ್ಲಿ ನೋಡಿ, ಒಂದು ಪುಟಾಣಿ ಇದ್ದಾನೆ. ಎಷ್ಟನೇ ಕ್ಲಾಸ್ ಅಪ್ಪ ನೀನು? ಒಂದನೇ ಕ್ಲಾಸಾ? ಹೆಸರೇನು ನಿಂದು? ಜೋರ ಮಾತಾಡ್ಬೇಕು. ಸಂತೋಷ್. ಮತ್ತೆ ಖುಷಿ ಖುಷಿಯಾಗಿರ್ಬೇಕು, ಸಂತೋಷ್ ಅಂತ. ನೋಡಿ ಇಲ್ಲಿ ಹಿಂದೆ ಬರ್ತಾ ಇದ್ದಾನೆ ಕಳ್ಳ. ನಿನ್ನ ಹೆಸರೇನು? ಶಿವಲಿಂಗ. ನೀನ್ ಎಷ್ಟನೇ ಕ್ಲಾಸು? UKG. ಮುಂದೆ ಬಾ, ಮುಂದೆ ಬಾ. ಶಿವಲಿಂಗ, ಬೆಂಗಳೂರೇನಾ? ಪಪ್ಪ ಏನ್ ಮಾಡ್ತಾರೆ? ನಿಮ್ಮ ಅಪ್ಪಾಜಿ ಏನ್ ಮಾಡ್ತಾರೆ? ನಿಮ್ಮ ಅಪ್ಪಾಜಿ ಏನ್ ಮಾಡ್ತಾರೆ? ಕೆಲ್ಸಕ್ಕೆ ಹೋಗ್ತಾರಾ? ಓಕೆ ಬಿಡು. ನಮ್ಮ ಅಪ್ಪಾಜಿ ಕೆಲ್ಸಕ್ಕೆ ಹೋಗಲ್ಲ, ಮನೇಲೇ ಇರ್ತಾರೆ. ಯಾಕೆ? ವಯಸ್ಸಾಗಿದೆ. ಒಂದು ಕ್ವಶನ್ ಕೇಳಲಾ? ಅ I E ಬರುತ್ತಾ? ಎಷ್ಟು ಅಕ್ಷರ ಇದಾವೆ ಅ I E? ಕೈ ಎತ್ತಿ. ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಕೇಳ್ತೀನಿ. ಫಸ್ಟ್ ಒಬ್ರು ಹುಡುಗರಿಗಾಗ್ಲಿ. ಏ, ನಿನ್ ಗೆದ್ದಿದ್ಯಾ ಕಣೋ, ನಿನಗಿಲ್ಲ. ಬಾ ಇಲ್ಲಿ, ನೀನ್ ಮುಂದೆ ಬಾ. ಎಷ್ಟು ಅಕ್ಷರ ಇದಾವಪ್ಪ? ಒಂದ್ ನಿಮಿಷ.
ಇರಿ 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 ಇರಿ, ಒಂದು ನಿಮಿಷ, ಒಂದು ನಿಮಿಷ, ನಾನು ಕೇಳ್ತೀನಿ ಕೇಳ್ತೀನಿ. ಹೇಳಪ್ಪ, ನಿಂಗೆ ಗೊತ್ತಿದ್ಯಾ? ಎಷ್ಟು? ತಪ್ಪು. ನೀನು ತಪ್ಪು.
ಒಬ್ರು ಹೇಳ್ರಿ, ಒಬ್ರು ಫಸ್ಟ್.
Very good, 49. ಬಾ ಮುಂದೆ ಬಾ. ಏನು ನಿನ್ನ ಹೆಸರು? ಶ್ರೀಪಾದ. ಕಮ್. ಎಷ್ಟನೇ ಕ್ಲಾಸ್ ಅಪ್ಪು? ಸಿಕ್ಸ್ತಾ? Okay, very good Shripada. ನಿಂಗೆ ಒಂದು ಲಾಲಿಪಾಪ್ ಸಿಕ್ತಾ? ಓಕೆ, ಎಲ್ಲರಿಗೂ ಲಾಲಿಪಾಪ್ ಸಿಕ್ಕಿಲ್ಲ ಅಂತ ಬೇಜಾರಾಗ್ತಿದ್ಯಾ? ಬೇಜಾರಾಗ್ತಿದ್ಯಾ? ನೋ ಮ್ಯಾಮಾ? ಓಕೆ, ತುಂಬ ಈಸಿ ಇದು. ಆಗಸ್ಟ್ 15 ನಾವು ಫ್ಲಾಗ್ ಹಾರಿಸ್ತೀವಲ್ವಾ, ಬಾವುಟ, ನಮ್ಮ ದೇಶದ ಬಾವುಟ ಇದೆ ಅಲ್ಲ, ಎಷ್ಟು ಕಲರ್ ಇದೆ, ಅದರಲ್ಲಿ ಯಾವ್ಯಾವ ಕಲರ್ ಇದೆ?
ಕೈ ಎತ್ತಿ.
ಒಂದ್ ನಿಮಿಷ, wait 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 wait, ಒಂದ್ ನಿಮಿಷ ವೇಟ್. ಈಗ ಒಂದು ಕೆಲಸ ಮಾಡಿ, ಎಷ್ಟು ಕಲರ್ ಅಂದ್ಕೂಡ್ಲೆ ಎಲ್ಲರೂ ಒಂದೇ ಸರಿಗೆ ಆನ್ಸರ್ ಮಾಡಿ. ಯಾವ್ಯಾವ ಕಲರ್ ಅಂದ್ರೆ ಎಲ್ಲರೂ ಒಂದೇ ಸರಿಗೆ ಆನ್ಸರ್ ಮಾಡಿ.
ಹಾ, ಹೇಳ್ರಿ.
ಹಾ, ಎಷ್ಟು ಕಲರ್ ಇದೆ? Very good. ಯಾವ್ಯಾವ ಕಲರು? ಆ ಮಧ್ಯದಲ್ಲಿ ಒಂದು ಚಕ್ರ ಇಟ್ಟಿದ್ದಾರಲ್ಲ, ಅದಕ್ಕೆ ಏನಂತಾರೆ? Very good. Okay, ಇವಾಗ ಇದೆಲ್ಲರೂ ಹೇಳ್ತೀರಲ್ವಾ, ಸೊ ನಿಮ್ಗೆಲ್ಲರಿಗೂ ನಾನು ಇವಾಗ ಚಾಕ್ಲೇಟ್. Thank you.